ಪಂಡಿತರಲ್ಲಿ ನಿದ್ದೆ ಇರುವುದು ಬಾಯಿ ಮಾಡುವ ಕೋಡಿ ದರಿದ್ರಗೇಡಿಗಳಲ್ಲಿ.
ಹೌದು ನೋಡ್ರಿ.
ಈ ಅಜ್ಞಾನವೆಂಬುವ ನಿದ್ದೆಯನ್ನು ಹೊಡೆದೋಡಿಸಿ ಶ್ರೀ ಕೊಡೇಕಲ್ಲ ಬಸವೇಶ್ವರ ಜಾತ್ರೆ ಮಾಡಿದ ಸದ್ಭಕ್ತರಿಗೆ ಎಲ್ಲರಿಗೂ ನನ್ನ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈಗ ಸಭಾ ಪಂಡಿತರು ಏನ್ ಮಾಡ್ಬೇಕಾಗ್ಯದಂದ್ರೆ ಒಂದು ಸ್ವಲ್ಪ ಶಾಂತತೆಯನ್ನು ಕಾಪಾಡಬೇಕಾಗ್ಯದ.
ಹೌದು ಹೌದು, ಮತ್ತೊಮ್ಮೆ ಸಲ್ಲಿಸಿ. ನೋಡ್ರಿ,
ಬಹಳ ಏನಿಲ್ಲ, ಒಂದು ಸ್ವಲ್ಪ ಶಾಂತತೆಯನ್ನು ಕಾಪಾಡಿದ್ರಿ ಅಂದ್ರೆ ನಾವ್ ಏನು ಮಾತಾಡ್ತೀವಿ, ಅವ್ರು ಏನು ಮಾತಾಡಿದ್ರು ಅದನ್ನ ನಮಗೆ ತಿಳ್ಕೊಂಡು ಹೋಗಂತದ್ ಏನದ, ಇಲ್ಲಿ ಆ ವಿಷಯವನ್ನು ಬಿಟ್ಟು ಹೋಗಂತದ್ ಯಾವುದದ ಅನಂತದ್ ನಿಮಗೆ ಗೊತ್ತಾಗ್ತದ.
ಹಾ ಹಾ ಏನದ ಹಾ
ಸುಮ್ಮ ಹಾಡುದಂದ್ರ ಹಾಡುದಲ್ಲ. ಅದಕ್ಕೆ ಹೇಳಿದವರು, ಹಾಡಿದವಾಗ ಹಾದಿ ಸಿಗಲಿಲ್ಲ ಅಂತ, ಓದಿದವಾಗ ಓಣಿ ಸಿಗಲಿಲ್ಲ, ಸುಮ್ಮ ಕೂತವಂಗ ಸುಡುಗಾಡು ಸಿಗಲಿಲ್ಲ ಅಂತ.
ಹಾ ಸಿಗಲಿಲ್ಲ ನೋಡ್ರಿ. ಹೀಗಂದ್ರೆ ಏನ್ರಿ?
ಅರ್ಥ ಇಲ್ದ ಪದ ಹಾಡರಿ ಏನ್ ಮಾಡುದದ?
ಅದ್ರಾಗ ಅರ್ಥ ಇಲ್ಲ.
ಮತ್ತ ಸ್ಮರಣೆ ಮಾಡಿ ಸ್ಮರಣೆ ಒಳಗೆ ಇಟ್ಕೊಳ್ಳಿಲಿಕ್ಕಂದ್ರ, ಜ್ಞಾಪಕದೊಳಗೆ ಇಟ್ಕೊಳ್ಳಿಕ್ಕಂದ್ರ ಓದಿದ ಫಲ ಏನದ?
ಓದಿದ್ರು ಬಲ ಇಲ್ಲ. ಸುಮ್ಮ ಗೊತ್ತವ್ರಿಗೆ ಸುಡಗಾಡು
ಯಾಕಂದ್ರೆ ಇವ ಮಂದಿ ಹೆಣ ಹೋಗಿಲಿಕ್ಕೆ, ಸತ್ತವ್ರನ್ನ ಹೋಗಿಲಿಕ್ಕೆ ಹೋದಂದ್ರೆ ಇವನ್ ಹೆಣಕ್ಕೆ ಯಾರೇ ಬರ್ತಾರು, ಮತ್ ಇವನೇ ಹೋಗ್ಲಿಕ್ಕಂದ್ರ ಮಗನ ಹೆಣ ಮೆರಿಲತ್ತಾರ ಅವ್ರು.
ಅಂತಾರೆ. ಇದಕ್ಕಾಗಿ ಸುಮ್ಮ ಕೂತ್ರ
ಇದಕ್ಕಾಗಿ ಸುಮ್ಮ ಕೂತ್ರ ಅದು ಸಿಗುದಿಲ್ಲ, ಅಲ್ಲಿ ಒಯ್ಯವ್ರು ಯಾರು ದಿಕ್ಕಿರುವುದಿಲ್ಲ ಅನ್ನಂಥ ಮಾತಿನ ಅರ್ಥವನ್ನು ಹೇಳಿ, ಈಗ ವಿಷಯ ಅದನ್ನಿಡ್ರಿ ಇದನ್ನಿಡ್ರಿ ಅನ್ನೋದು ಬ್ಯಾಡೆ ಅಂತ ಹೇಳಿ, ಗುರು ಬಹಳ ನಗರೋರ್ ಅದಕ್ಕಿದ್ದ ಗುರುವಿನ ಗುಲಾಮ್ ಆಗಬೇಕಾಗ, ಗುರುವಿನಲ್ಲಿ ಬಹಳ ಮಹತ್ವದ, ಗುರುವಿನಿಂದಲೇ ಎಲ್ಲ ನಡೀತದನಂಥ ಮಾತನ್ನ ಸಹಕಲಾವಿದರಾಗಿರ್ತಕ್ಕಂಥ ನಿಮ್ಮೆಲ್ಲರೂ ಉದ್ದೇಶಿಸಿ ಮಂದ್ರೂಪ್ ಮಹಾರಾಜರ ಪರಮಶಿಷ್ಯನಾಗಿರ್ತಕ್ಕಂಥ ಕುಂಬಾರಳ್ಳ ಗ್ರಾಮದ ನಿಂಗಣ್ಣ ಮಾಸ್ತರು ಈಗ ವಿಷಯವನ್ನು ಪ್ರಸ್ತಾವನೆ ಮಾಡ್ಯಾರ.
ಹಾ ಹೇಳಿ ಹಾ ಹಾ ಆಗ್ಯದ ಅದ ನಿಮ್ಮನ್ನೆಲ್ಲ ಉದ್ದೇಶಿಸಿ ಈಗಾಗಲೇ ಮಾಡಿದ್ದಾರೆ.
ಗುರುವನೇ ಬಹಳ ಶ್ರೇಷ್ಠ ಇದ್ದಾನಂತಾರ.
ಹಾ
ಗುರು ಅಂದ್ರೆ ಯಾರು ಅಂದ್ರೆ, ಗುರು ಅಂದ್ರೆ ಮೊದಲ ಜನನಿ ಮೊದಲೇ ಪಾಠಶಾಲೆ, ಮನೆಯ ಮೊದಲು ಪಾಠಶಾಲೆ ಜನನಿ ತಾನೇ ಮೊದಲು ಗುರು.
ಗುರು
ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂದ್ರು.
ನೋಡ್ರಿ, ಹೀಗಂದ್ರೆ ಏನ್ರಿ?
ಮೊದಲ ಗುರುವಿನ ಯಾರಿದ್ದಾರಂದ್ರೆ ತಾಯಿನೇ ಗುರು ಇದ್ದಾಳ.
ಹಾ
ಆ ಗುರುವಿಗೆ ಯಾರು ಇದ್ದಾರಂದ್ರೆ ಮಗ್ಲ ತಂದಿನೇ ದೇವರಿದ್ದ.
ನೋಡ್ರಿ, ಇಲ್ಲಿ ಅದು ಮಾತ
ಅಲ್ಲೇ ಅದ ಎರಡು,
ತಾಯಿ ಗುರು
ತಂದಿ ದೇವರಿದ್ದ.
ಹಾ
ದೇವರ ಸಮಾನವಾಗಿರ್ತಕ್ಕಂಥ ತಂದಿ, ಗುರುವಿನ ಸಮಾನವಾಗಿರ್ತಕ್ಕಂಥ ತಾಯಿ, ಇಬ್ರು ಬೇಕಾಗ್ಯಾರ.
ಇಬ್ಬರು ಬೇಕಾಗ್ಯಾರ.
ತಾಯಿ ತಂದೆಯ ಸಂಯೋಗದಿಂದ ಹುಟ್ಟತಕ್ಕಂಥ ಮಗ ಯಾವರ ಇದ್ದಂದ್ರ ಅವ ಜ್ಞಾನದ ಮಗ ಹುಟ್ಟುತ್ತಾನಂತ.
ಹಾ ಹಾ
ಅಂತ ಚಿಂತನೆ ಮಂಥನವನ್ನು ಮಾಡಿ ಹುಟ್ಟಿದ ಅಂದ್ರೆ ಅಂತ ಒಳ್ಳೆಯ ಸುಪುತ್ರ ಮಗ ಹುಟ್ಟುತ್ತಾನ.
ಮಾಡಿ ಹಾ
ನಮ್ಮ ನಮ್ಮ ಮಕ್ಕಳಿದ್ದಾವಲ್ಲ, ಅಳಬುರ್ಕ ಮಕ್ಕಳು, ಸುಂಬುಳುಬುರ್ಕ ಮಕ್ಕಳಲ್ಲ, ಅಂತವರಲ್ಲ.
ಅವ್ರ ಅಂತವ್ರಲ್ಲ.
ನೋಡ್ರಿ, ಸಿದ್ಧಾರೂಢ ಜಗಜ್ಯೋತಿ ಸಿದ್ಧಾರೂಢ ಜಗದ್ಗುರು ಸಿದ್ಧಾರೂಢರಾದ.
ಹಾ
ಇಂಥವ್ರು ಯಾರವರು? ಎಲ್ಲಿ ಹುಟ್ಟಿದ್ರು? ಚಳಕಾಪುರದಾಗ ಹುಟ್ಟಿದ್ರು, ಬೀದರ್ ಜಿಲ್ಲಾ.
ಹಾ.
ಅವ್ರು ಯಾರಪ್ಪ ಅಂದ್ರ ಖರೇ ಒಬ್ಬ ಗುರುಗಳವರು.
ಖರೆ ಒಬ್ಬ
ಗುರುಗಳಾಗಿ ಹುಟ್ಟಿದವರು, ಜಗದ್ಗುರುಗಳು ಅನ್ಸ್ಕೊಂಡ್ರವ್ರು. ಅದರಂತೆ ಈಗ ತಂದಿ ದೇವರು ಯಾವ ರೀತಿಯಾಗಿದ್ದಾನಂದ್ರ, ತಂದಿನೇ ದೇವರ ಅಂದ್ರ ದೇವರ ಮನೆ ಇದು ಈ ಜಗವೆಲ್ಲ.
ನೋಡ್ರಿ ಏನದ
ಪೀಠಕ ಏನದು ನಾವು ತಗೊಂಡಿದ್ದು ಅವರ ಗುರುವಿನ ಪಾಲವನ್ನು ಮಾತಾಡ್ಲಿಕ್ಕೆ ಹತ್ಯ.
ಹೌದು, ಗುರು ನಗರೋರಧಿಕಂದಾಗ
ಅಂದಾಗ ನಮ್ಮ ಪಾಲೇನದಲ್ಲ, ದೇವರ ಪಾಲವನ್ನು ಹಿಡಿದು ಮಾತಾಡ್ಬೇಕಾಗ್ಯದ.
ದೇವರ ಮನೆ ಇದು
ಈ ಜಗವೆಲ್ಲ ಬಾಡಿಗೆದಾರರು ನಾವು ನೀವುಗಳು.
ಹಾ. ನೋಡು, ನಾವು ನೀವುಗಳೆಲ್ಲ
ಬಾಡಿಗೆದಾರರಿದ್ದೆವು.
ಹಾ.
ನಮ್ಮ ಅಂದೇವಾಡಿ ಕವಿಗಳ ಒಂದು ಪದ್ಯ ಮಾಡಿದ್ರು.
ಏನಂದ್ರಿ?
ಹುಟ್ಟಿದ ಹುಳವಮ್ಮಿ ಸಾಯುವುದು, ಕಟ್ಟಿದ ಮನಿ ಒಮ್ಮೆ ಬೀಳುವುದು, ಸೃಷ್ಟಿಯ ನಿಯಮವಿದೋ ಎಲ್ಲೋ ಮಾನವ.
ಸಾಯುವುದು, ಬೀಳುವುದ, ಹಾ.
ಏನು ಜಗತ್ನ್ಯಾಗ ಹುಟ್ಟುತ್ತದಲ್ಲ, ಒಂದಿನ ಅದಕ್ಕೆ ಮರಣದ.
ಹಾ. ಮರಣದ,
ಎಂತ ಮನಿ ಕಟ್ಟಿದ್ರು ಸಹಿತ ಒಂದಿನ ಬೀಳುವುದದ.
ಬೀಳುವುದದ,
ಗೋಳು ಗುಮ್ಮಟ 1000 ವರ್ಷ ತಾಳುವುದದ.
ಹಾ.
ಅದಕ್ಕೂ ಒಂದಿನ ಆವಿಷ್ಯದನೆ,
ಮರಣದ.
ಅದಕ್ಕೂ ಒಂದಿನ ಆವಿಷ್ಯದನೆ.
ಪ್ರಥಮದಲ್ಲಿ ದೇವರು, ಮಧ್ಯದಲ್ಲಿ ಗುರು,
ಹೌದು, ಪ್ರಥಮದಲ್ಲಿ ನಮ್ಮ ದೇವರು, ಆಮ್ಯಾಲ ಗುರು,
ಹಾ. ಅಂತ್ಯದಲ್ಲಿ
ಅಂತ್ಯದಲ್ಲಿ ಮತ್ತೆ ನಮ್ಮ ದೇವರು.
ದೇವರು.
ಹೆಂಗಿದ್ದಾನಂದ್ರೆ ಬ್ರಹ್ಮ ಹುಟ್ಸವ, ವಿಷ್ಣು ಸಂರಕ್ಷಣೆ ಮಾಡವ, ರುದ್ರಲಯ ಮಾಡವ.
ಹಾ. ಗುರು ಎಲ್ಲಿ ಬಂದ?
ಗುರು ನಿಮ್ಮ ಗುರು ಎಲ್ಲಿಂದರೆ ಪಾಠ ಹೊಡೆದು ನಿಮ್ಮ ಗುರು ಬಂದ.
ಗುರು ನಗರೋರಾಧಿಕ ಅನ್ನೋದು ಬಹಳ ಸತ್ಯ ಮಾತದ.
ಹೌದು,
ಮಾನವ ಪಿಂಡವನ್ನ, ಮಾಂಸ ಪಿಂಡವನ್ನ ಹೋಗಿ ಮಂತ್ರ ಮಾಡತಕ್ಕಂತ ಗುರುವಿನಲ್ಲಿ ಅದ.
ಗುರುವಿನಲ್ಲದ ಸೃಷ್ಟಿ ಹುಟ್ಟಿಸಿದವ ಯಾವ ಅಂದ್ರ ಭಗವಂತ.
ಆದರೆ ಆ ಭಗವಂತನ ಹತ್ತಿರ ನಿಮ್ಮ ಗುರು ಯಾವಾಗ ಬಂದ?
ಆ ಭಗವಂತನ ಹತ್ತಿರ ಬಂದ ನಿಮ್ಮ ಗುರು ಯಾವ ಪಾಠದಾಗ ಕೂಡಿದ,
ದೇವರು ಯಾವ ರೀತಿ ಶ್ರೇಷ್ಠ?
ದೇವರು ಯಾವ ರೀತಿಯಾಗಿ ಶ್ರೇಷ್ಠ ಇದ್ದಾನಂತ ನಾವು ಹೇಳುವುದದ.
ಹಾ.
ದೇವರ ಅಂದ್ರ ಅಣುರೇಣ ತೃಣಕಾಷ್ಟಗಳಲ್ಲಿ ಭಗವಂತಿದ್ದ.
ಇದ್ದ.
ಅಣುರೇಣು ತೃಣಕಾಷ್ಟ ಅಂದ್ರ ಒಂದು ಹುಲ್ಲು ಕಡ್ಡಿ ಅಳಗ್ಯಾಡ್ಬೇಕಾಗಿತ್ತಂದ್ರ ದೇವರ ಆಶೀರ್ವಾದ ಇರ್ಲಾರ್ದ ಅಳಗ್ಯಾಡುವುದಿಲ್ಲ.
ಹಾ. ಇಲ್ಲ.
ಅದಕ್ಕಂತೆ ಹೇಳಿದ್ರು ಒಬ್ರು, ದೇವರ ಎಲ್ಲಿದ್ದಾನ, ಏನು ಮಾಡ್ತಾನ, ಯಾವ ಕಡೆ ಮಾರಿ ಮಾಡಿ ಕೂತಾನ.
ಹಾ. ನೋಡ್ರಿ, ಒಬ್ರು ಕೇಳಿದ್ರು,
ಒಬ್ರು ಕೇಳಿದ್ರು ಶಿಷ್ಯ,
ದೇವರ
ಎಲ್ಲಿದ್ದಾನ,
ಸದ್ಯ ಎಲ್ಲಿದ್ದಾನೆ?
ಯಾವ ಕಡೆ ಮಾರಿ ಮಾಡಿ ಕೂತಾನ, ದೇವರು ಏನು ಮಾಡ್ತಾನ,
ಕೂತಾನೆ. ಸದ್ಯ ಈಗ ಏನ್ ಮಾಡ್ಲಿಕ್ಕೆ ಹತ್ತಿದ್ದಾನೆ?
ದೇವರು ಎಲ್ಲಿದ್ದಾನಂತಂದ್ರ ಹೇಳಿ ತೋರಿಸ್ಲಿಕ್ಕೆ ಬರ್ತದೆ ಏನು?
ಇಲ್ಲ.
ಅಣುರೇಣ ತೃಣಕಾಷ್ಟಗಳಲ್ಲಿದ್ದಾನ.
ಅವಾಗ
ಒಬ್ಬ ಮನುಷ್ಯ ಹೇಳಿದಂತ ದೇವರಿದ್ದಾನಂತ ದೃಷ್ಟಾಂತ ಕೊಟ್ಟು ಹೇಳಬೇಕು, ಏನ್ ಕೈ ಹಚ್ಚಿ ತೋರಿಸಬೇಕು ಅಂತ.
ರಾಜ ಕೇಳಿದಾಗ ಒಬ್ಬ ಹಾಲ ಮತದ ಮನುಷ್ಯ ಹೇಳಿದ.
ಹೇಳಿದ, ದೇವರು ಎಲ್ಲಿದ್ದಾನಂತ ಕೇಳಿದಾಗ ಹೇಳಿದವ ರಾಜಾಗ, ದೇವರ ನೋಡಪ್ಪ, ದೇವರ ಆಕಳ ಸ್ವರೂಪವಾಗಿದ್ದಾನಂದ್ರೆ ಏನು? ಆಕಳ ಕೆಚ್ಚಲವನ್ನು ಕೊಯ್ದ್ರ ರಕ್ತ ಬರ್ತದ.
ಹಾಲ.
ಆಕಳವನ್ನ ಹಂಗೆ ಹಿಂಡ್ಕೊಂಡ್ರೆ ಹಾಲು ಬರ್ತದ.
ನೋಡ್ರಿ.
ಆಕಳ ಕೆಚ್ಚಲದಲ್ಲಿ ಹಾಲಿನ ರೂಪವಾಗಿ ದೇವರಿದ್ದಾನಂತ.
ದೇವರಿದ್ದಾನೆ. ಸದ್ಯಕ್ಕೆ ಕೊಯ್ದ್ರೆ
ಆಕಳ ಕೆಚ್ಚಲದಲ್ಲಿ ಹಾಲಿನ ರೂಪವಾಗಿ ದೇವರಿದ್ದಾನೆ. ಕೆಚ್ಚಲಾನೆ ಕೊಯ್ತೀವಂದ್ರ ರಕ್ತ ಬರ್ತದ, ಹಾಲು ಸಿಗುದಿಲ್ಲ.
ಹಾಲು ಸಿಗುದಿಲ್ಲ.
ಹಾಲು ಬೇಕು, ಹಾಲು ಬೇಕಾಗಿತ್ತಂದ್ರ ಆಕಳ ಹಿಂಡ್ಕೋಬೇಕಾಗ್ತದ.
ಇದು ದೇವರು ಎಲ್ಲಿದ್ದಾನನ್ನುವಂಥದ್ದು ಮಾತಾಯ್ತು.
ಮಾತಿನ ದೃಷ್ಟಾಂತ.
ದೇವರು ಯಾವ ಕಡೆ ಇದ್ದಾನೆ?
ಯಾವ ಕಡೆ ಮಾರಿ ಮಾಡಿ ದೇವರ ಜಗತ್ತಿನೊಳಗೆ ಕೂತ?
ಕೂತಾನ ಮತ್ ಕೇಳಿದ ರಾಜ.
ಕೇಳಿದ, ಹೇಳಿದವ ಮತ್ತೊಬ್ಬ. ನೋಡಪ್ಪ, ದೇವರ ಹೆಂಗಿದ್ದಾನ, ಯಾವ ಕಡೆ ಮೋತಿ ಮಾಡಿ ಕೂತಾನಂದ್ರೆ, ದೀಪವನ್ನ ಹಚ್ಚಿ ದೀಪವನ್ನು ಇಡ್ರಿ.
ಇಡ್ರಿ.
ಯಾವುದೇ ದೀಪ ಹಚ್ಚಿ, ತುಪ್ಪದ್ದರೆ ಹತ್ರಿ ಅಥವಾ ಎಣ್ಣೆ ದೀಪವರೇ ಹತ್ರಿ.
ಹತ್ರಿ.
ಒಂದು ದೀಪವನ್ನ ಹಚ್ಚಿ ಇಡ್ರಿ. ಅದಕ್ಕೆ ಈ ಕಡೆ ಮಾರಿ ಮಾಡಿ ಕೂತಾನ ದೇವರಂತ ಹೇಳಲಿಕ್ಕೆ ಬರುವುದಿಲ್ಲ.
ಹೆಂಗ
ದೀಪದಲ್ಲ, ಹಂಗ ದೇವರ ಮಾರ್ಯದ.
ಅದ್ರ ಬೆಳಕು ಎಲ್ಲಾ ಕಡೆ ಅದಲ್ಲ.
ಹಂಗ ದೇವರಿದ್ದ.
ಇದಾಯ್ತು. ದೇವರು ಸದ್ಯ ಈಗ ಏನು ಮಾಡ್ಲಿಕ್ಕೆ ಹತ್ತಿದ್ದ?
ದೇವರು ಸದ್ಯ ಏನ್ ಮಾಡ್ಲಿಕ್ಕೆ ಅಂತ ಮತ್ತೆ ಪ್ರಶ್ನೆ ಮಾಡಿದ.
ಮತ್ ರಾಜ ಕೇಳಿದ.
ಕೇಳಿದಾಗ ಹೇಳಿದವ ರಾಜಾಗ, ನೀವು ರಾತ್ರಿ ಸಿಂಹಾಸನ ಮೇಲೆ ಕೂತೀರಿ.
ಕೂತೀರಿ.
ನೀವು ತೆಳಗ್ ಬರ್ರಿ ನನ್ನ ಜಾಗಕ್ಕಂದವ.
ನೋಡ್ರಿ, ಇದನ್ನ ಹೇಳುವ ಪೂರ್ವದಲ್ಲಿ ಮೊದಲು ಕೆಳಗಿಳೀರಿ.
ತೆಳಗ ಮೊದಲು ಬರ್ರಿ ಅಂದವ. ನಾಯಕ ಬರ್ಬೇಕು ಅಂದ್ರ ದೇವ್ರ ಏನ್ ಮಾಡ್ಲಿಕ್ಕೆ ಹೇಳ್ತಾನಂದವ.
ಉತ್ತರ ಸಿಗಬೇಕಾದ್ರೆ ಕೆಳಗ್ ಬರ್ರಿ.
ತೆಳಗ ಬರ್ಬೇಕಾದ್ರೆ ಉತ್ತರ ಬೇಡಾಗಿತ್ತ ಮ್ಯಾಲ ಕೊಡ್ರಿ.
ಹೌದ್ರಿ.
ಅಂದಾಗ ಉತ್ತರ ಬೇಕಾಗಿತ್ತು ರಾಜಾಗ. ತೆಳಗ ಬಂದು ಇಳದ ನನ್ನ ಜಾಗ ಕೂಡ್ರಿ ಅಂದವ.
ಕೂಡ್ರಿ ಅಂದ.
ಆವಾಗ ಹೋಗಿ ಏನ್ ಹೇಳ್ತಿದ್ದಿಲ್ಲ ಪ್ರಶ್ನೆ ಉತ್ತರ.
ದೇವ್ರೀಗ.
ದೇವರು ಎಲ್ಲಿದ್ದ, ಏನ್ ಮಾಡ್ತಾನ ಅಂತ ಹೇಳ್ದ, ಅವ ಹೋಗಿ ಮ್ಯಾಲ ಕೂತ.
ನೋಡ್ರಿ, ಒಬ್ಬ ಹಾಲು ಮತದ ಮನುಷ್ಯ.
ಒಬ್ಬ ಯಾವ ಮತದ ಮನುಷ್ಯನೇ ಮತ ಅಂತ ಹೇಳಬಾರ್ದು ಯಾವಾಗಲೂ.
ಒಟ್ಟು ಮ್ಯಾಲ ಕೂತ.
ಉಳ್ಕಿದವ್ರೇನು ಮಜ್ಜಿಗೆ ಮತದವ್ರೆ?
ಮ್ಯಾಲ ಕೂತ.
ಮ್ಯಾಲ ಹೋಗಿ ಕೂತ. ಮ್ಯಾಲ ಹೋಗಿ ಕೂತ, ಹೇಳೀಗ ಅಂದವ.
ಈಗ ಹೇಳು ಪ್ರಶ್ನೆ.
ಈಗ ಹೇಳಂತ ರಾಜ ಅಂದ. ಏನ್ ಹೇಳುದದ ಅಂದವ.
ಏನ್ ಹೇಳುದಂದ್ರಿ?
ರಾಜ ಆಗಿ ನೀ ಮ್ಯಾಲ ಕೂತಿ, ನಾ ತೆಳಗಿಳಿಸಿನ್ ನಿನ್ನ. ನೀ ರಾಜ.
ಈ ಇದಕ್ಕೆಲ್ಲ ಛತ್ರಪತಿ ರಾಜ ಅನಿಸ್ಕೊಂಡವ.
ಹೌದು, ನೀ
ಮ್ಯಾಲ ಕೂತ ಬಂದು ತೆಳಕ್ ಕೂತಿದಿ, ಮ್ಯಾಲ ಹೋಗಿ ಕೂತೀನಿ ನಿನ್ ಜಾಗಕ್ಕ.
ನಾನು ಮತ್ತ ದೇವ್ರ ಏನ್ ಮಾಡ್ಬೇಕು?
ದೇವ್ರ ಏನ್ ಮಾಡ್ಬೇಕು? ಇದಕ್ಕಿಂತ ಹೆಚ್ಚಿಂದಂದವ.
ನಿನ್ನ ಕೆಳಗೆ ಕೂಡಿಸ್ಯಾನು, ಸದ್ಯ ಇದನ್ನೇ ಮಾಡ್ಲಕ್ ಹತ್ಯಾನ.
ನನ್ನ ಮ್ಯಾಲ ಹೋಗಿ ಕುಡಿಸಾನ. ಇದೇ ಮಾಡ್ಲಿಕ್ಕೆ ಹತ್ತಾನ ದೇವರಂದವ.
ಆವಾಗ ತಿಳ್ಕೊಂಡ.
ಆವಾಗ ಮನುಷ್ಯ ತಿಳ್ಕೊಂಡವ, ಪ್ರಶ್ನೆ ಕೇಳವ, ಹೌದಲ್ಪ ನಿನ್ನ ಮಾತು ಎಷ್ಟು ಸತ್ಯದ ಅಂತ ಮಾತನ್ನ ಹೇಳಿದ,
ಹಾ, ಉದಾಹರಣೆಯನ್ನ ಕೊಟ್ಟ ಹೇಳಿದ,
ಕೊಟ್ಟ. ಅದಕ್ಕೆ ಹೇಳಿದ್ರ ಮತ್ತೊಂದು ಮಾತನ್ನ, ತನ್ನ ಬಿಟ್ಟ ದೇವರಿಲ್ಲ, ಮಣ್ಣು ಬಿಟ್ಟ ಮಡಿಕೆ ಇಲ್ಲ.
ಹೌದು, ಮಡಿಕಿಲ್ಲ.
ಮತ್ತೊಂದು ಉದಾಹರಣೆಯನ್ನು ಕೊಟ್ರವರು, ತನ್ನ ಬಿಟ್ಟ ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕಿಲ್ಲ.
ಹಾ ಹಾ, ಹೇಳ್ತಾರ ಅವ್ರು ಸರ್ವಜ್ಞ ಕವಿಗಳು, ಎಲ್ಲ ಬಲ್ಲವರಿಲ್ಲ.
ಏನಂತಾರ ಅವರು? ಜಗತ್ತಿನೊಳಗೆ ಸರ್ವಜ್ಞ ಕವಿ ಹೇಳಿದ ಮಾತು ಬಹಳ ಸತ್ಯದ.
ಹಾ,
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಬಲ್ಲವರಿದ್ದು ಬಲ ಇಲ್ಲ, ಎಲ್ಲರಿಗೆ ಸಾಹಿತ್ಯ ಇಲ್ಲ ಸರ್ವಜ್ಞ ಅಂತ.
ಬಹಳ ಇಲ್ಲ. ಹಾ, ಯಾಕ್ರಿ?
ಎಲ್ಲರಿಗೆ ಎಲ್ಲ ಬಲ್ಲವರು ಜಗತ್ತಿನೊಳಗೆ ಯಾರೂ ಇಲ್ಲ, ಬಲ್ಲವರು ಬಹಳ ಇಲ್ಲ.
ಯಾರೂ ಇಲ್ಲ, ಇಲ್ಲ
ಬಲ್ಲವರು ಇದ್ದಾರಂದ್ರೆ ಅವರಿಗೆ ಬಲ ಇಲ್ಲ.
ಇಲ್ಲ,
ಬಲ ಇದ್ರು ಎಲ್ಲರಿಗೆ ಸಾಹಿತ್ಯ ಅಂದ್ರೆ ಎಲ್ಲರಿಗೆ ಕವಿ ಮಾಡುವ ಶಕ್ತಿ ದೇವರು ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಅಂದಾಗ ಎಲ್ಲರೂ ಒಂದೇ ಸಮನಾಗಿ ಇಲ್ಲ.
ಹಾ,
ಅದಕ್ಕಂತೆ ಬಣ್ಣ, ರೂಪ, ಧ್ವನಿ ಎಲ್ಲವನ್ನ ಫರಕ್ ಮಾಡಿ ಭಗವಂತ ಇಟ್ಟಾನ.
ನೋಡ್ರಿ, ಬಹಳ ಅವನಲ್ಲಿ ತಾಕತ್ತದ.
ಆದ್ರೆ ಭಗವಂತನಲ್ಲಿ ಭೇದಿಲ್ಲ, ಗುರುವಿನಲ್ಲಿ ಭೇದದ.
ಹಾ, ದೇವರಲ್ಲಿ
ಭೇದಿಲ್ಲ, ಆದ್ರೆ ಗುರುವಿನಲ್ಲಿ ಮಾತ್ರ ಭೇದದ.
ಇಲ್ಲ. ಹಾ,
ಯಾವ ರೀತಿಯಾಗಿ ಭೇದದ ತೋಳಿಸ್ ಹೇಳುವುದದ ಈಗ ಸಭಾದಾಗ
ಏನ್ ಹೇಳವ್ರು?
ನೋಡ್ರಿ. ಹೆಂಗದಂತ ಕೃತಾಯುಗದಲ್ಲಿತ್ತು, ತ್ರಿತಾಯುಗ ಬಂತು.
ಹಿಂದಿನ ಯುಗ ಇರ್ಲಿ ಅವು.
ಎಲ್ಲಿ ತ್ರಿತಾಯುಗದಲ್ಲಿ ರಾಮ ರಾವಣನಿಗೆ ಯುದ್ಧ ಆಗ್ಯದ.
ಹಾ,
ರಾಮನ ಗುರು ವಶಿಷ್ಠರು, ರಾಮನ ಗುರು ವಶಿಷ್ಠರು ಹೇಳಿದ್ರು ರಾಮ ವನವಾಸಕ್ಕೆ ಹೊಂಟಾನ,
ವಸಿಷ್ಠರು ನೋಡ್ರಿ, ಶಿಷ್ಯಾಗ ವನವಾಸಕ್ಕೆ ಹೋಗೋ ಸಮಯ ಬಂದದ,
ಸಮಯ ಖಾತ್ರಿ ಆಗ್ಯದ.
ಆಗ್ಯದ,
ವಶಿಷ್ಠ ಗುರುಗಳು ಗುರುವಾಗಿ ಕೂತಾರ.
ಮುಂದೆ ಇದ್ದಾರೆ.
ಹರ ಮುನಿದರೆ ಗುರು ಕಾಯ್ತಾನಂತ ಶ್ರುತಿ ನೇಮದ
ಗುರು ನಗರೋರಧಿಕ ಅನ್ನೋದು ನಿಯಮ ಅದ,
ನೇಮದ. ಹರ ಮುನಿದ್ರೇನು ದೇವರ ಒಂದಿನ ಕೈ ಬಿಟ್ಟರು ಸಹಿತ ಗುರು ಕೈ ಬಿಡುವುದಿಲ್ಲ.
ಬಿಡುವುದಿಲ್ಲ ಅದ.
ಇದು ಶ್ರುತಿ ಪ್ರಮಾಣದ. ಹಂಗ ರಾಮ ವನವಾಸಕ್ಕೆ ಹೊಂಟಾನ, ಗುರು ವಶಿಷ್ಠರ ಮುಂದೆ ಇದ್ದಾರ.
ಹಾ, ಆದರೆ
ವನವಾಸಕ್ಕೆ ರಾಮನ ತಪ್ಪಿಸುವುದು ಯಾಕಾಗಲಿಲ್ಲ, ಬಿಡಿಸುವುದು ಯಾಕಾಗಲಿಲ್ಲ?
ನೋಡ್ರಿ, ರಾಮನೇ ವನವಾಸಕ್ಕೆ ಹೊರಟಾನ.
ಹೊಂಟಾನ್ ಸತ್ಯ,
ವಶಿಷ್ಠ ಸದ್ಗುರು
ಮುಂದೆ ಇದ್ದಾನ.
ರಾಮ ನನ್ನ ವನವಾಸಕ್ಕೆ ಹೋಗುದು ಬಿಡಿಸಲಿಲ್ಲ.
ಯಾಕೆ ಬಿಡಿಸಲಿಲ್ಲ? ನೀನು ಒಲಿದರೆ ಕೊರಡು ಅಂತ ಹೇಳ್ತಾರ.
ಹಾ
ಹಂಗ ಜಗತ್ತಿನೊಳಗೆ ಗುರುವಿನಲ್ಲಿ ಅಂತ ತಾಕತ್ತದ ಅಂತ ಹೇಳಿ ನೀವೇ ಹೇಳಿದಿದೆ.
ಹಾ,
ಆದ್ರೆ ವಶಿಷ್ಠರಿಗೆ ರಾಮನ ವನವಾಸಕ್ಕೆ ಹೋಗುದು ಯಾಕೆ ಬಿಡಿಸಲಿಲ್ಲ?
ಇದು ತ್ರೇತಾಯುಗದಲ್ಲಿ.
ಇನ್ನು ದ್ವಾಪಾರಕ್ಕೆ ಬರುದದ.
ಹೌದು,
ದ್ವಾಪಾರ ಏ ಗಪ್ರಿ ಮರ ಯಾಕೆ ಬಾಯ್ ಮಾಡ್ತೀರಿ? ಬರೇ ಒಂದು ಪಟ್ಪಡಿಸ ಒಂದು ಬಾಯ್ ಮಾಡ್ತೀರಿ. ಇಲ್ಲಿ ಪಟ್ಪಟಿ ಒಂದು ಕೋಟ್ಯಾನು ಕೋಟಿ ಪಟ್ಪಟಿ ತಂದಾರ ಜಗತ್ತಿನಾಗ. ವಿಷಯ ತಿಳ್ಕೊಳ್ಳೋ ಶಕ್ತಿ ಯಾರಿಗಿಲ್ಲ, ಹಿಂಗ್ ಮಾಡವ್ರ ಅವ್ರ.
ದ್ವಾಪಾರದಲ್ಲಿ
ದ್ವಾಪಾರದಲ್ಲಿ ಕೌರವರು ಪಾಂಡವರಿದ್ರು.
ನೋಡ್ ಕಾಸಾಡತಮ್ರು.
ಕೌರವರು ಪಾಂಡವರಿದ್ರ ಅವರು 101 ಮಂದಿ, 5 ಮಂದಿ ಪಾಂಡವರು.
ಹಾವ್
ಕೌರವರು 101 ಮಂದಿ, 5 ಮಂದಿ ಪಾಂಡವರು.
ಹಾವ್ ಒಬ್ಬ ಇದ್ದಾಕ ಅವ್ರೊಳಗೆ ಹೋಗಿ ಕೂಡಿದ ಇಲ್ಲ
ಆ ಜೂಜಿನಾಟದೊಳಗೆ ಪಾಂಡವರನ್ನ ಕೌರವರು ಸೋಲಿಸಿದರು.
ನೋಡ್ರಿ,
ಏನು ರಾಜ್ಯವನ್ನು ಸೋತ್ರು.
ಸೋತ್ರು.
ಧರ್ಮರಾಜ ಸೋತ, ತನ್ನನ್ನು ಮಾರಿಕೊಂಡ.
ಹಾ,
ಅರ್ಜುನ ಮೂರು ಲೋಕದ ಗಂಡನ್ನು ಮಾರಿಕೊಂಡ.
ಅವನು ಹೋದ.
ಭೀಮ ಮಾರ್ಕೊಂಡ.
ಹಾ,
ನಕುಲು ಸಹದೇವರು ಹೋದ್ರು.
ಕೊನೆಗೆ
ಕೊನೆಗೆ ದ್ರೌಪದಿ ದೇವಿನ ಹಚ್ಚಾರ ಪಗಡಿ ಆಟಕ್ಕ.
ಅವಾಗ
ಆವಾಗ ದ್ರೌಪದಿ ದೇವನು ಸೋತ.
ಸೋತಾಳ.
ಸೋತ್ ಬಿಟ್ರು ಇವ್ರು ಹಚ್ಚಿದ್ರ ದ್ರೌಪದಿನ ಸಹಿತ ಆಟಕ್ಕ.
ಹಾ,
ಆವಾಗ ದ್ರೌಪದಿನ ಮಾನಭಂಗ ಮಾಡ್ಬೇಕಂತ ಹೇಳಿ
ನೋಡ್ರಿ, ತುಂಬಿದ ಸಭಾದಲ್ಲಿ
ಒಂದು ಭರ್ ಸಭಾದಾಗ ದ್ರೌಪದಿನ ಮಾನಭಂಗ ಮಾಡಬೇಕಂತ ಹೇಳಿ ದುಶ್ಯಾಸನ ದುರ್ಯೋಧನ ಇಬ್ರು ನಿಂತಾರ.
ಹಾ ಇಬ್ರು ಹಾ
ಕೌರವರಿಗೆ ಪಾಂಡವರಿಗೆ ಗುರು ಯಾರಿದ್ರು? ದ್ರೋಣಾಚಾರ್ಯ ಇದ್ರು,
ದ್ರೋಣಾಚಾರ್ಯ ಇದ್ರು.
ಭೀಷ್ಮಾಚಾರ್ಯ ಇದ್ರು, ಅಶ್ವತ್ಥಾಮಾಚಾರ್ಯ ಇದ್ರು.
ಹಾ ಇದ್ರು.
ಎಲ್ಲರೂ ಭಾರತ ಸಭಾದಾಗ ದ್ರೌಪದಿಯ ಮಾನಭಂಗ ಮಾಡಬೇಕಂತಾರ.
ಹಾ,
ಗುರುಗಳರೇ ಮುಂದೆ ನಿಂತಾರ.
ಮುಂದೆ ಕೂತಾರೆ.
ಸೀರೆಗೆ ಕೈ ಹಾಕಿ ಜಗ್ಗುತ್ತಾರ ದುರ್ಯೋಧನ ದುಶ್ಯಾಸನ.
ಯಾರು? ದುರ್ಯೋಧನ ಮತ್ತು ದುಶಾಸನ.
ಆವಾಗ ಗುರುಗಳ ಮುಂದೆ ನಿಂತಾರ.
ಹಾ,
ಇದು ತಪ್ಪಾಗ್ತದಂದಿದ್ರ ಮಹಾಭಾರತ ಆಗುತ್ತೆ.
ಆಗ್ತಿದ್ದಿಲ್ಲ,
ತಪ್ಪಿಗೆ ತಪ್ಪಲ್ಲಿಕ್ಕೆ ಏನು ಹೋಗಿತ್ತು ಇವ್ರ ಗಂಟ?
ಆದ್ರೂ ತಪ್ಪಾಗ್ತದಂತ ಅಲ್ಲಿಲ್ಲ.
ಅಲ್ಲಿಲ್ಲ. ಇಲ್ಲೊಬ್ಬಕಿನ ಹೆಣ್ಮಗಳೊಬ್ಬ ದುಷ್ಟ ಹುಡುಗ, ಒಬ್ಬ ವಯಸ್ಸಿನ ಎಳ್ಕೊಂಡು ನಡೆದಾನ. ನೀವೆಲ್ಲರೂ ಕಟ್ಟಿ ಮೇಲೆ ಕೂತೀರಿ, ಬಸವಣ್ಣ ಸುಮ್ಮ ಕೂಡ್ತೀರಿ, ದುಡ್ಡು ಸುಳಿ ಮಗನ ಹೆಣ್ಮಗಳು ಏನ್ ಮಾಡ ಹೇಳತ್ತೀರಿ.
ಸುಮ್ ಕೂಡ್ತೀರಿ ಏನ್ರಿ? ಕೇಳ್ತೀರಿ ಇಲ್ರಿ?
ಹಂಗ ಭಾರತ ಸಭಾದಾಗ
ಹಂಗ ತುಂಬಿದ ಸಭಾದೊಳಗೆ
ದ್ರೌಪದಿಯ ಮಾನಭಂಗ ಮಾಡ್ಲಿಕ್ಕೆ ತಯಾರಾಗ್ಯಾವ ಯಾರು?
ಹಾ ದುರ್ಯೋಧನ ಮತ್ತು ಇಬ್ರು.
ದುರ್ಯೋಧನ ದುಶ್ಯಾಸನ. ಏನೂ ಮಾತಾಡ್ಲಿಲ್ಲ ಯಾರು? ದ್ರೋಣಾಚಾರ್ಯ.
ಹಾ,
ತಪ್ಪಿಗೆ ತಪ್ಪಂದ್ರ ಅವ್ರ ಅಪ್ಪನ ಗಂಟು ಹೋಗ್ತಿತ್ತೇನು?
ಅಲ್ಲಿಲ್ಲ.
ಅಲ್ಲಿಲ್ಲ.
ಆವಾಗ ತುಂಬಿದ ಸಭಾದಲ್ಲಿ ದ್ರೌಪದ ಏನಂತಾಳೆ?
ಹಾ, ಪರಮಾತ್ಮ
ಪರಮಾತ್ಮ ನನ್ನನ್ನು ರಕ್ಷಣೆ ಮಾಡು.
ಮಾನಭಂಗ ಆಗುದು ರಕ್ಷಣೆ ಮಾಡಂದು
ಆವಾಗ ಶ್ರೀಕೃಷ್ಣ
ಪರಮಾತ್ಮ ಗುಟ್ಟದಷ್ಟು ಸೀರೆ ಬಿಟ್ಟ.
ಸಾವಿರಾರು ಸೀರೆಯ ರಾಶಿಗಳನ್ನ,
ಪರಮಾತ್ಮ ಬಿಟ್ಟಾನ. ಆವಾಗ
ಆದರೆ ಗುರುಗಳ ಕೊಡಲಿಲ್ಲ.
ಗುರುಗಳ ಕೊಡ್ಲಿಲ್ಲ. ಆವಾಗ ನಿಮ್ಮ ಗುರು ಮುಂದೆ ಇದ್ದು ಯಾಕೆ ಸೀರೆ ಕೊಡ್ಲಿಲ್ಲ? ತಪ್ಪಿಗೆ ತಪ್ಪಲ್ಲಿಲ್ಲ.
ಯಾಕಲ್ಲಿಲ್ಲ?
ಗುರುವಿನಲ್ಲಿ ಭೇದ,
ಗುರುವಿನಲ್ಲಿ ಭೇದದ, ದೇವರಲ್ಲಿ ಹೆಂಗ ಭೇದ ಇಲ್ಲ ಅಂತ ಈ ಸದ್ಯ ಹೇಳುವುದದ.
ಹಾ
ನೋಡ್ರಿ, ಈಗ ಹೊಲಸು ಒಂದ ಪಾಯ್ಕಾನಿ ಕಟ್ಟ್ಯಾರ, ಹುಡುಗರು ಸಾಕಷ್ಟು ಹೊಲಸು ಮಾಡ್ಯಾರ.
ಹಾ ಹಾ
ಹಳ್ಳಿಗಳಲ್ಲಿ ದೊಡ್ಡವರು ಸಹಿತ ನಾವು ಹೋಗಿ ಹೊಲಸು ಮಾಡ್ತೀವಿ.
ಹಾ
ಮಾಡಿದ್ರೆ ಮಳಿ ಆಗೋದು ಅದ್ರ ಮ್ಯಾಲ ಆಗೋದು ಬಿಡ್ತದೆ,
ಇಲ್ಲ ಆಗ್ತದ.
ಎಲ್ಲಾದ್ರ ಮ್ಯಾಲ ಆಗ್ತದೆ. ದೇವರ ಗುಡಿ ಮ್ಯಾಲೂ ಆಗ್ತದ, ಆ ಹೊಲಸಿನ ಮ್ಯಾಲೂ ಮಳೆ ಆಗ್ತದೆ.
ಹಾ ಆಗ್ತದ.
ದೇವರಲ್ಲಿ ಭೇದದ ಏನ್ ಇಲ್ಲ.
ಇಲ್ಲ ಇಲ್ಲ.
ಅದಕ್ಕಾಗಿ ಸರ್ವವ್ಯಾಪಿ ಭಗವಂತಿದ್ದ. ಆದ್ರೆ ಗುರುಗಳ ಮಾತ್ರ ಸರ್ವವ್ಯಾಪಿ ಇಲ್ಲ.
ಹೌದಾದರೆ ಯಾವ ರೀತಿ ಗುರುವಿನಲ್ಲಿ ಅಲ್ಲೇ ಭೇದದ.
ಅಲ್ಲೇ ಭೇದದನಂಥದ್ದು. ಆವಾಗ ಗುರುಗಳು ಯಾಕೆ ಕಾಯಲಿಲ್ಲ? ಮುಂದೆ ಮತ್ತೆ ಸಂದ ಬಂದಾಗ ಗುರುವಿನಲ್ಲಿ ಹೆಂಗ ಭೇದದ, ಯಾಕೆ ಗುರುಗಳು ಕಾಯಲಿಲ್ಲ? ಇನ್ನೊಂದು ಉದಾಹರಣೆ ಹೇಳುವುದದ.
ಹೌದೇನ್ ಹೇಳವ್ರು?
ಈಗ ಮೊನ್ನೆ ಯುಗಾದಿ ಆಗಿ ಹೋಗ್ಯದ,
ಯುಗಾದಿ ಆಗ್ಯದ.
ಯುಗಾದಿ ಹಬ್ಬ ಆಗಿ ಹೋಗ್ಯದ.
ಹೌದು,
ಶ್ರೀಶೈಲಕ್ಕೆ ಕೋಟ್ಯಾನು ಕೋಟಿ ಜನರು ಹೋಗಿ ಬಂದಾರ.
ಹೋಗಿ ಬಂದಿರಿ,
ಮಲ್ಲಯ್ಯ ನಮಸ್ಕಾರ ಮಾಡಿ ದರ್ಶನ ತಗೊಂಡು ಬಂದಾರ.
ಬಂದಾರ.
ಸೊಲ್ಲಾಪುರದ ಸಿದ್ದರಾಮ ಎಲ್ಲಿ ಹುಟ್ಟಿದ ಅಂದ್ರೆ ಮುದ್ದನಗೌಡ ಸುಗ್ಗಲದೇವಿ ಹೊಟ್ಟಿಲಿ ಹುಟ್ಟಿದ.
ಹೌದು, ಜನ್ಮೆತ್ತಿ ಬಂದ ಸೊನ್ನಲ್ಲಿಗಿ ಗ್ರಾಮದಲ್ಲಿ.
ಬಂದ ಸೊನ್ನಲಿಗೆ ಗ್ರಾಮದಲ್ಲಿ ಸೊಲ್ಲಾಪುರ.
ಅವಾಗ
ಅವ 6 ವರ್ಷದ ಇದ್ದ, ಮೂಕಿದ್ದ,
ಹಾ
ದನಗಳ ಕಾಯ್ಕೋತ ಅಡವಿ ಒಳಗಿದ್ದ.
ಹೊಲದಲ್ಲಿ ಬಂದ.
ಆವಾಗ ಮಲ್ಲಯ್ಯ ಇವನ ಮಾತನಾಡಿಸಿ ಇವನ ಮೂಕನನ್ನು ಹೋಗಲಾಡಿಸ್ಬೇಕಂತ ಮಲ್ಲಯ್ಯ ಬಂದ.
ಹಾ
ಮಲ್ಲಯ್ಯ ಬಂದ ಏನು ಬೇಡಿದ? ಸಿದ್ದರಾಮ ಅಂದ, ನನಗೆ ಬಹಳ ಹಸಿವಾಗ್ಯದು, ಅನ್ನ ಮೊಸರು ಬುತ್ತಿ ತಗೊಂಡು ಬಾ ಅಂದ.
ಸಿದ್ದರಾಮ ಬಾ ಅಂತ ಹೇಳಿದ ಹುಡುಗನಿಗೆ.
ಬಾಯಿಲರೇ ಮಾತು ಬರುವುದಿಲ್ಲ, ಆದ್ರೂ ಸಹಿತ ಸೊನ್ನಿ ಮ್ಯಾಲೆ ತಿಳ್ಕೊಂಡು ಮನೆಗೆ ಹೋದ ಸಿದ್ದರಾಮ.
ಹಾ ಹೌದಾ? ಹಾ
ಮನೆಗೆ ಹೋಗಿ ಅನ್ನ ಮೊಸರು ಬುತ್ತಿ ತರೋದ್ರೊಳಗ ಮಲ್ಲಯ್ಯ ಮಾಯಾಗಿ ಹೋಗ್ಯಾನ.
ನೋಡ್ರಿ, ಹುಡುಗ ಮನೆಗೆ ಹೋಗಿ ಬರುವಾಗ ಬರುವಷ್ಟರಲ್ಲಿ
ಮಲ್ಲಯ್ಯ ಮಾಯಾಗ್ಯಾನ.
ಹೋದ.
ಹೋದ ಬಂದು ನೋಡಿದ, ಮಲ್ಲಯ್ಯ ಸಿಗಲಿಲ್ಲ.
ಹಾವ್
ಮಲ್ಲಯ್ಯ ಸಿಗುತನ ನಾ ಬಿಡುದಿಲ್ಲ ಅಂದವ.
ಬಿಡುವುದಿಲ್ಲ ಅಂದ ಸಿದ್ದರಾಮ.
ಎಲ್ಲಾ ಕಡೆ ತಿರುಗಾಡ್ಕೋತ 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 ಹೋದ.
ಹೋದ
ಶ್ರೀಶೈಲಗಿರಿಗೆ ಹೋದ.
ಹೋದ.
ಶ್ರೀಶೈಲಗಿರಿಯಾಗ ಮಲ್ಲಯ್ಯ ಎಲ್ಲಿದ್ದಾನಪ್ಪ ಅಂತ ಭಕ್ತರನ್ನ ಕೇಳಿದ.
ಕೇಳಿದಾಗ
ಕೇಳಿದಾಗ ಹೇಳಿದ್ರ ಅವರು, ಮಲ್ಲಯ್ಯ ಈ ಲಿಂಗದೊಳಗಿದ್ದಾನ ನೋಡು ಅಂದ್ರ ಅವ್ರು.
ಹೇಳಿದ್ರು, ಇವು
ಈ ಮಲ್ಲಯ್ಯ ಅಲ್ಲ ಅಂದವ,
ನೋಡ್ರಿ, ಇವನ್ನೇ ಕಾಣಿಸುವಂತ ಲಿಂಗನ್ನೇ ಮಲ್ಲಯ್ಯ ಅಂದಾಗ ಇವ ಅಲ್ಲ.
ಇವ ಅಲ್ಲ ಅಂದ. ಮತ್ತು ನಮಗ್ ಗೊತ್ತಿಲ್ಲಪ್ಪ ಇದಕ್ಕಿಂತ ಹೆಚ್ಚಿಂದಂದ್ರ
ಅವಾಗ ಹೇಳಿದ್ರು
ಹೇಳಿದವರು.
ಸಿದ್ದರಾಮ.
ಹಾ,
ಕೊನೆಗೆ ಎಲ್ಲಿ ಬಂದ?
ಕೊನೆಗೆ ಎಲ್ಲಿಗೆ ಬಂದ? ಕಮರಿ ಕೊಳ್ಳಕ್ಕೆ ಬಂದ.
ಬಂದ
ಹಿಂದಕ್ಕೆ 3 ಮಳ ಸರದ ಸರದ ಮಲ್ಲಯ್ಯ ಸಿಗುತನ ಬಿಡುವುದಿಲ್ಲನಂತ ದೃಢ ನಿರ್ಧಾರ ಮಾಡಿ ಮಾಡಿ ಕಮರಿ ಕೊಳ್ಳವನ್ನ ಹಾರಿದ.
ಸರಳ ಆವಾಗ ಮಾಡಿ ಯಾವಾಗ ಹಾರಿದ,
ಕೆಳಗೆ ಬೀಳುವುದ್ರಾಗ ದೇವರ ಕೈ ಹಿಡ್ದಾನ ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ ಸಿದ್ದರಾಮನನ್ನ ಕೈ ಹಿಡದ.
ಕೈ ಹಿಡ್ದಾನ ತೆಳಗೆ ಬೀಳುವುದ್ರಾಗ.
ಆವಾಗ ಸಿದ್ದರಾಮನ ಗುರು ಹಿಡಿಲಿಲ್ಲ.
ಸಿದ್ದರಾಮನ ಗುರು ಹಿಡಿಲಿಲ್ಲ.
ಇದು ದೇವರು ಮಾಡಿದ ಪವಾಡ.
ಇದು ದೇವರು ಮಾಡಿದ ಪವಾಡ.
ಗುರುವಿನ ಪವಾಡ ಇಲ್ಲ.
ಗುರುವಿನ ಪವಾಡ ಇಲ್ಲಿ ಏನೂ ಇಲ್ಲ.
ಹೌದು. ಭಕ್ತಗೋರ ಕುಂಬಾರ.
ಭಕ್ತ ಗೋರಾ ಕುಂಬಾರ ನೋಡ್ರಿ, ಯಾವಾಗಲೂ ವಿಠ್ಠಲ ಜ್ಞಾನದಾಗಿರ್ತಿದ್ದ.
ಇವ ಮಣ್ಣಿನ ಕಾಯಕದಲ್ಲಿರುವಂತ ಒಬ್ಬ ಕುಂಬಾರ.
ಒಬ್ಬ ಕಾಯಕವನ್ನ ಗಡಿಗೆಯನ್ನ ಮಾಡಿ ಕಾಯಕ ಮಾಡಂತ ಒಬ್ಬ ಕುಂಬಾರ.
ಕುಂಬಾರ
ಯಾವತ್ತೂ ನಿತ್ಯದಲ್ಲಿ ಗಡಿಗಳನ್ನು ಮಾಡವ ತನ್ನ ಹೊಟ್ಟಿ ಉಪಜೀವನ ಸಲುವಾಗಿ.
ಹಾ
ಒಬ್ಬರಲ್ಲದ ಇಬ್ರು ಹೆಂಡ್ರಿದ್ರು.
ಹೆಂಡ್ರು
ಇದ್ರು. ಇದ್ದಾಗ ಯಾವತ್ತೂ ಏನು ಮಾಡ್ತಿದ್ದ ಅಂದ್ರೆ ಕೆಸರು ತುಳಿದ ಗಡಿಗೆಯನ್ನ ಮಾಡ್ತಿದ್ದ.
ಹದ ಮಾಡಿ ಗಡಿಗೆ ಮಾಡುವ ಕಾಯಕ.
ಕಾಯಕ ಒಂದು ನಿತ್ಯದಲ್ಲಿತ್ತು.
ಹೌದು. ಅವಾಗ
ಆವಾಗ ವಿಠ್ಠಲ್ ಧ್ಯಾನ ಮಾಡ್ಕೋತ ಯಾವತ್ತೂ ಕೆಸರು ತುಳಿತಿದ್ದ.
ನೋಡ್ರಿ,
ಆ ವಿಠ್ಠಲ್ ಧ್ಯಾನದಲ್ಲಿ ತಲ್ಲೀನಾಗಿದ್ದ.
ಕೆಸರು ತುಳಿಯುವ ಸಮಯದಲ್ಲಿ ಇಟ್ಟಲನ ಧ್ಯಾನದಲ್ಲಿ ತಲ್ಲೀನಾಗಿದ್ದ.
ತಲ್ಲೀನಾಗಿದ್ದ. ಸ್ವತಃ ಗೋರಾ ಕುಂಬಾರನ ಮಗ ಆಡ್ಕೋತ ಬಂದ ಕೆಸರಿನೊಳಗ ಬಿದ್ದ.
ನೋಡ್ರಿ, ಕೂಸ ಬಂತು, ಕಾಲೊಳಗೆ ಸಿಕ್ತು.
ಕಾಲೊಳಗೆ ಸಿಕ್ತು, ಕೆಸರಿನೊಳಗೆ ಬಂತು.
ಅವಾಗ
ಆವಾಗ ವಿಠ್ಠಲ್ನ ಧ್ಯಾನದಲ್ಲಿ ತನ್ನ ಶರೀರವನ್ನು ಮರ್ತಿದ್ದ.
ಆದ್ರ ಕೂಸಿನ ಅರಿವು ಅವನಿಗಿದ್ದಿದ್ದಿಲ್ಲ.
ಕೂಸಿನ ತುಳಿದಿನೂ ಇದು ಕೆಸರಿನೊಳಗೆ ಸಿಕ್ಕದ ನಂಥದ್ದು ನಮಗೆ ಜ್ಞಾಪಕ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಕೆಸರಿನೊಳಗೆ ಕೂಸನ್ನ ತುಳಿದ.
ಪ್ರಾಣ ಹೋಯ್ತು.
ಕೂಸಿನ ಪ್ರಾಣ ಹೋಗಿ
ಪ್ರಾಣ ಹೋಯ್ತು.
ಆವಾಗ ಇಬ್ರು ಮಡದಿರ ಬಂದ್ರು. ಏನ್ ಮಾಡ್ತೀನಿ ವಿಠ್ಠಲ್ನ ಧ್ಯಾನ, ಕೂಸು ಸತ್ತು ಹೋಗ್ಯದ.
ಎಲ್ಲಿದ್ದಾನೆ ವಿಠ್ಠಲ?
ನಿಲ್ಲಿ ಎಲ್ಲಿದ್ದಾನೆ ನೀವು ವಿಠ್ಠಲ ಅಂತ ಕೇಳಿದ್ರು.
ಬಾಯಿಗೆ ಬಲ್ಲಂಗ ಬೈದ್ರು.
ಸಕ್ ಮನಸ್ಸಿಗೆ ಬಂದಂಗ ಇಬ್ರು ಹೆಂಡ್ರು ಬೈದ್ರು.
ಆವಾಗ ಪಾಂಡುರಂಗನ ಮೇಲೆ ಆಣೆ ಹಾಕಿದ್ರು.
ಆ ಪಾಂಡುರಂಗನ ಮೇಲೆ ಆಣೆ ಹಾಕಿದ್ರು.
ಆವಾಗ ಪರಮಾತ್ಮಗ ಅರಿವಾಯ್ತು.
ಪರಮಾತ್ಮಗ ಪಾಂಡುರಂಗಗೆ ಅರಿವು ಉಂಟಾಯ್ತು.
ಹೌದು. ಅವಾಗ ಏನ್ ಮಾಡಿದ?
ಆವಾಗ ಸತ್ತ ಕೂಸಿನ ಇಬ್ರು ರುಕ್ಮಿಣಿ ವಿಠ್ಠಲ ಬಂದು ಎತ್ತಿ ಕೊಟ್ಟಾರ ಕೂಸಿನ.
ಇದು ನಮ್ಮ ದೇವರು ಮಾಡಿದ ಪವಾಡ.
ದೇವರ ಮಾಡಿದ ಪವಾಡದ.
ಭಕ್ತ ಗೋರಾ ಕುಂಬಾರನ ಗುರು ಎಬ್ಬಿಸಲಿಲ್ಲ.
ಗೋರಾ ಕುಂಬಾರನ ಗುರು ಎಬ್ಬಿಸಲಿಲ್ಲ, ನಮ್ಮ ಭಗವಂತ ಎಬ್ಬಿಸ್ಯಾನ.
ಹೌದು. ಹೇಳ್ತಾರೆ ಸರ್ವಜ್ಞ ಕವಿ.
ಏನಂತ?
ನುಡಿಯಲ್ಲಿ ಎಚ್ಚತ್ತು,
ನುಡಿಯಲ್ಲಿ ಎಚ್ಚತ್ತು ನಡಿಯಲ್ಲಿ ತಪ್ಪಿದರೆ, ಹಿಡಿದಿದ್ದ ಧರ್ಮ ಹೆಡೆಮರಳಿ ಕಚ್ಚಿತ್ತು.
ತಪ್ಪಿದರೆ
ಹೆಡೆನಾಗ ನೋಡು ಸರ್ವಜ್ಞ.
ಹೀಗಂದ್ರೆ ಏನ್ರಿ?
ಮಾತನಾಡುವುದರಲ್ಲಿ ಸರಳವಾಗಿ ಮಾತನಾಡಿ, ನಡೆಯುವುದರಲ್ಲಿ ನಾವು ತಪ್ಪಿದೀವಂದ್ರೆ ಅದೇ ಧರ್ಮ ನಮ್ಮನ್ನ ಹಾವಾಗಿ ಕಚ್ಚಲಾರ್ದ ಬಿಡುವುದಿಲ್ಲ.
ನಾವು ಮಾತಾಡಿ ಬಿಡುದಿಲ್ಲ ಅಂತಾರ ಅವರು.
ಮಾತನಾಡುವುದು ಬಹಳ ಜಾಗ್ರತೆಯಿಂದ ಮಾತಾಡ್ಬೇಕಂತ.
ಹೌದು, ದೇವರು ಮಾಡಿದ ಬಹಳ ಅಗಾಧ ಲೀಲಾ ಅದು.
ಅಗಾಧಲ್ಲಿ ನೋಡ್ರಿ, ನದಿಗಳ ಹರಿತಾವ್.
ಗಿಡಗಂಟೆಗಳ ತಮಗ ಬಿಡಿಸಲು ಬಡಿಸ್ಕೊಂಡು ನೆರಳು ಕೊಡ್ತಾವ, ಹಣ್ಣುಗಳನ್ನು ಕೊಡ್ತಾವ, ಮಣ್ಣು ತಿಂದ ಹಣ್ಣು ಕೊಡ್ತಾವ.
ನಮಗ ನೆರಳು ಕೊಡ್ತಾವ, ಕೊಡ್ತಾವ, ಹಾವ್.
ಆ ಸೂರ್ಯ ಚಂದ್ರ ಪೃಥ್ವಿ ಬೆಳಗುತ್ತಾರ.
ಹಾವ್.
ಅಂದ್ರೆ ನಾ ಅಂತ ಯಾರಿಗಾರೆ ಮಾತಾಡ್ಯಾರ ಏನ್?
ಇಲ್ಲ.
ಬರೇ ಒಂದು ನಾವು ಏನ್ರಿ ಒಂದು ಹೊಲ ತಗೊಂಡಿವಿ ಅಂದ್ರೆ ಮನಿ ಕಟ್ಟಿ ನಾ ಕಟ್ಟಿನ, ನಾ ಕಟ್ಟಿನ, ಏನು ಸುಡುಗಾಡು ಮಾಡಿಲ್ಲ.
ನೋಡ್ರಿ, ನಾ ಮಾಡಿನ. ಎಲ್ಲಿಂದ ಮಾಡಿಯಪ್ಪ ನೀ?
ಅಲ್ಲಿ ಕಲ್ಲು ತಂದು ಇಲ್ಲಿ ಇಟ್ಟಿದಿ ಇಟ್ಟ, ಅಲ್ಲಿ ಸಿಮೆಂಟ್ ಉಸ್ಕ ಕೂಡಿ ಇಲ್ಲಿ ತಂದು ಇಟ್ಟಿದಿ.
ಹಾ. ಅದು ಎಂಸಿಂಡ್ ಮಾಡಿದಿ.
ಇದ್ರ ಹೊರತು ಏನು ಮಾಡಿಲ್ಲ.
ಎಲ್ಲಾ ಭಗವಂತಂದೇ ಅದ.
ಎಲ್ಲಾ ಭಗವಂತನ ಇಚ್ಛಾದಿಂದ ಹುಟ್ಟಿದ್ದದ.
ಹಾ.
ಅದನ್ನೇ ಮಾಡಿದ್ದು ನೀ ಮಾಡಿ ತೋರಿಸಿ ಒಂದು ಗುಬ್ಬಿ ಗೂಡು ಮಾಡಿ ತೋರಿಸಿದಕ್ಕಿಷ್ಟು ಬಡ್ಕೋತೀಯ ಅಂತ.
ಹಾ. ಮೊದಲ ದೇವ್ರ, ಮೊದಲ ಶರೀರ, ಆಮೇಲೆ ಗುರುವರೇ ಆಗು, ಪ್ರಪಂಚಿಕರೇ ಆಗು, ನರಾರಿ ಆಗು, ಹರಾರಿ ಆಗು.
ಹೌದು,
ಮೊದಲು ಶರೀರ ಮಾಡ್ಬೇಕಾದ್ರೆ ನಮ್ಮ ಪರಮಾತ್ಮ ಕಾರಣ ಇದ್ದ.
ನಮ್ಮ ಪರಮಾತ್ಮ ಕಾರಣ ಇದ್ದಾನ. ಒಂದು ವಿಷಯದಲ್ಲಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಬರದ ಪಾತ್ರಗಿತ್ತಿ ಬಹಳ ಚಂದ ಇರ್ತದೆ, ಬಹಳ ಚಂದ ಇರ್ತದ ಖರೆ, ಹೊರತಾಗಿ ಆಯುಷ್ಯ ಬಹಳ ಕಡಿಮೆ ಅದ.
ಏನಂತ್ರಿ? ಹಾ. ಹೌದದ.
ಆಯುಷ್ಯ ಕಡಿಮೆ ಅದ. ಒಬ್ಬ ಮನುಷ್ಯ ನಮ್ಮಂತ ಹೇಳಿದಂತ ಬಹಳ ಚಂದ ಇದ್ದಿದ್ದಿ, ಆಯುಷ್ಯ ಹೆಚ್ಚು ಪಡ್ಕೋಬಾರ್ದೇನಂತ ಹೇಳಿದಂತ ಕೇಳಿದಂತ ಪಾತ್ರಿಗಿತ್ತಿಗೆ ಪಾತ್ರಿಗಿತ್ತಿ ತಿರುಗಿ ಹೇಳಿತಂತ, ಬೇಡ್ಕೊಳ್ಳೋ ಕೆಲಸ ನಿಂಬುದದ, ಮಾನವ್ರದ ನಾ ಬೇಡ್ಕೊಳ್ಳವ ಅಲ್ಲಂತ.
ಹಾವ್. ಕೇಳಿದ. ಅವಾಗ ಹಾವ್. ನಾ ಅಲ್ಲ,
ಬೇಡ್ಕೊಳ್ಳೋದೆಲ್ಲ ನಿಮಗೆ ಬಿಟ್ಟಿನಿ, ಸುಮ್ಮ ಸೃಷ್ಟಿ ಸೌಂದರ್ಯವನ್ನು ಭೋಗಿಸಿ ಅಲ್ಪ ಪ್ರಮಾಣದ ಆಯುಷ್ಯದ್ರು ನಾವು ಹೋಗಿ ಬಿಡಾವಿದ್ದೇನೆ ಅಂತೇಳಿ ಗಿಡಕ್ಕೆ ಹಾರಿ ಹೋಗಿ ಬಿಡ್ತದೆ.
ಹಾವ್. ನೋಡ್ರಿ,
ಅದಕ್ಕೆ ಶ್ರೇಷ್ಠ ಏನ್ ನಾವು ಶ್ರೇಷ್ಠ? ನೀವೇ
ತಿಳ್ಕೊಂಡ್ರೆ ಮಾನವರು ಶ್ರೇಷ್ಠ, ತಿಳಿಯದಿದ್ದರೆ ಅದು ಮಾನವ ಆಗುವುದಿಲ್ಲ, ಬರೀ ಆಕಾರದಲ್ಲಿ ಆಗ್ತದ.
ಒಂದು ಪಾತ್ರೆಗಿತ್ತಿ ಹೇಳುವ ಮಾತದ ಇದು.
ಹಾವ್.
ಅದಕ್ಕಾಗಿ ಜಗತ್ತಿನೊಳಗ ನಾನು ನಾನೆಂದು ರಾವಣ ಅಸುನೀಗಿದ, ನೀನು ನೀನೆಂದು ವಿಭೀಷಣ ಪಟ್ಟಕ್ಕೆ ಏರಿದ ಅನಂತ ಮಾತ ಇದು ಕಥೆ ಒಳಗ ಪುರಾಣದೊಳಗ ಬರ್ತದ.
ಅಸುನಿಗಿದ. ಹಾವ್.
ಈಗ ಒಂದು ಖ್ಯಾಲಿಯನ್ನ ಹಾಡಿ ಮತ್ತ ಸಹಕಲಾವಿದರಿ ಪಾಳೆ ಹೋಗುದದ. ನೀವು ಬಹಳ ಶಾಂತತೆಯನ್ನು ಕೂತಿರಿ ಅಂತ ಹೇಳಿ ಮಾತನ್ನು ಹೇಳಿದ್ದಾಗಿದೆ.
ಹಾವ್.
ಈಗ ಒಂದು ಖ್ಯಾಲಿಯನ್ನು ಹಾಡ್ತಾ ಇದ್ದೀವಿ.
ಇನ್ನೊಂದು ಮಾತನ್ನ ಹೇಳಿ.